The big reality show, the Bigg Boss show ಅಂತ ನಾವು ಏನು ಹೇಳ್ತೀವಲ್ಲ, ಬಿಗ್ ಶೋ ಇದೀಗ ಬಂದಾಗ್ಬಿಡುತ್ತಾ? ಯಾಕೆ ಬಂದಾಗುತ್ತೆ? ಯಾಕಂದ್ರೆ ಸೀಸನ್ ಈಗ ತಾನೇ ಆರಂಭ ಆಗಿದ್ದಾರೆ, ಒಂದು 3 ವಾರನೂ ಆಗಿಲ್ಲ, 2 ವಾರನೂ ಆಗಿಲ್ಲ, 3 ದಿನ 4 ದಿನ ಆಯಿತು. ಅಷ್ಟರಲ್ಲೇ ಈಗ ಬಿಗ್ ಬಾಸ್ ಶೋ ಬಂದಾಗ್ಬಿಡುತ್ತಾ? ಎಸ್, ಈ ರೀತಿಯಾದಂಥ ಪ್ರಶ್ನೆ ಸಹಜವಾಗಿ ಮೂಡ್ತಾ ಇದೆ. ಎಸ್, ಏನು ಕರ್ನಾಟಕದ ಬಿಗ್ ಬಾಸ್ ಬಂದಾಗುತ್ತಾ? ಹಾಗಾದ್ರೆ ಬಿಗ್ ಬಾಸ್ ಶೋಗೆ ಸಂಬಂಧಿಸಿದ ಸ್ಫೋಟಕ ಮಾಹಿತಿ ಇದು. ರಿಯಾಲಿಟಿ ಶೋ ಆರಂಭವಾಗಿ ಒಂದು ವಾರಕ್ಕೆ ಸಂಕಷ್ಟ, ಪರಿಸರ ಮಾಲಿನ್ಯ ಆರೋಪ, ಜಾಲಿವುಡ್ಗೆ ನೋಟಿಸ್, ಬಿಗ್ ಬಾಸ್ ಹೌಸ್ಗೆ ಮಾಲಿನ್ಯ ನಿಯಂತ್ರಣ ಮಂಡಳಿ ಒಂದ್ ಕಡೆ ನೋಟಿಸ್ ಅನ್ನ ಕೊಟ್ಟಿದೆ. ಸೊ ಈಗ ಒಂದು ಕಡೆ ಗಮನಿಸ್ತಾ ಇದ್ದೀವಿ, ಬಿಗ್ ಬಾಸ್ ಅಂತ ಅಂದಾಗ ಸಾಕಷ್ಟು ಸ್ಪರ್ಧಿಗಳು ಹೋಗಿದ್ದಾರೆ, ಸಾಕಷ್ಟು ಜನ ಜೀವನ ಕಟ್ಕೊಂಡಿದ್ದಾರೆ. ಅದರಿಂದ ಒಂದು ಕಡೆ ಈ ಬಿಗ್ ಬಾಸ್ ಆರಂಭ ಆದಾಗಿಂದವೂ ಕೂಡ ಈ ರೀತಿ ಆದಂಥ, ಯಾಕಂದ್ರೆ ಸೀಸನ್ 1ರಿಂದವೂ ಕೂಡ 12ವರೆಗೂ ಕೂಡ ಈ ರೀತಿ ಆದಂಥ ಒಂದಿಷ್ಟು ಆರೋಪಗಳು ಕೇಳಿ ಬರ್ತಾ ಇತ್ತು. ಮಹಿಳೆಯರಿಗೆ ಸರಿಯಾದಂಥ ರೀತಿಯಾಗಿ ವ್ಯವಸ್ಥೆಗಳನ್ನು ಮಾಡೋದಿಲ್ಲ, ಮಹಿಳೆಯರನ್ನ ಅವಮಾನಿಸುವಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ, ಮನುಷ್ಯರನ್ನ ಅವಮಾನಿಸುವಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ, ಈ ರೀತಿಯಾದಂಥ ನೋಟಿಸ್ಗಳನ್ನು ಅಂಟಿಸುವಂಥ ಕೆಲಸವನ್ನ ಮಾಡ್ತಾ ಇದ್ರು.
ಹ್ಮ್.
ಬಟ್ ಈ ಬಾರಿ ಬಿಗ್ ಬಾಸ್ ಸೀಸನ್ 12 ಏನಿದೆಯಲ್ಲ, ಇದಕ್ಕೆ ಒಂದು ರೀತಿಯಾದಂಥ ನೋಟಿಸ್ ಬಂದಿದೆ. ಅಂತಂದ್ರೆ ಮಾಲಿನ್ಯ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾಲಿನ್ಯ, ಸೊ ಮಾಲಿನ್ಯ ಆಗ್ತಾ ಇದೆ ರೀ.
ಹೌದು.
ಸೊ ಬಿಗ್ ಬಾಸ್ ಹೌಸ್ಗೆ ಮಾಲಿನ್ಯ ನಿಯಂತ್ರಣ ಮಂಡಳಿ ಒಂದ್ ಕಡೆ ನೋಟಿಸ್ ಅನ್ನ ಕೊಟ್ಟಿದೆ. ಒಂದು ಕಡೆ ಗಮನಿಸ್ತಾ ಇದ್ದೀವಿ ಯಾವ ರೀತಿಯಾಗಿ ಸ್ಪರ್ಧಿಗಳು ಆಡ್ತಾ ಇದ್ದಾರೆ, ಏನ್ ಕತೆ, ಅಲ್ಲಿರುವ ಪರಿಸ್ಥಿತಿ ಹೆಂಗಿದೆ ಅನ್ನುವಂಥದ್ದು.
ಹ್ಮ್.
ಒಂದ್ ಕಡೆ ಒಂಟಿ ಜಂಟಿಯಾಗಿ ಆಡ್ತಾ ಇದ್ದವರಿಗೆ ಇದೀಗ ನೋಟಿಸ್ ಕೊಡುವಂಥ ಲೆಕ್ಕಾಚಾರ. ಈಗ ಬಿಗ್ ಬಾಸ್ ಶೋಗೆ ಈ ರೀತಿಯಾದಂಥ ನೋಟಿಸ್ ಕೊಟ್ಟಂಥ ಸಂದರ್ಭದಲ್ಲಿ ಶೋ ಇಡೀ ಕಂಪ್ಲೀಟ್ ಮಾಡ್ತಾರೆ ಅವರು.
ಹ್ಮ್.
ಎಂಥ ನೋಟಿಸ್ಗೂ ಕೂಡ ಒಂದಿಷ್ಟು ಬಗ್ಗುವಂಥ ಕೆಲಸ ಆಗೋದಿಲ್ಲ.
ಹಾ, ಹೌದು.
ಪ್ರತಿ ಬಾರಿಯೂ ಕೂಡ ಇಂಥ ನೋಟಿಸ್ಗಳನ್ನು ಎಷ್ಟೋ ನೋಡಿಬಿಟ್ಟಿರ್ತಾರೆ. ಆದರೆ ಪರಿಸರ ಮಾಲಿನ್ಯ ಅಂತ ಬಂದಾಗ ಒಂದಿಷ್ಟು ಗಮನ ಹರಿಸಬೇಕಾಗಿರುವಂಥದ್ದು. ಹೌದಪ್ಪ, ಹಾಂ.
ಒಳಚರಂಡಿ.
ಸೊ ಈ ರೀತಿಯಾದಂಥ ಒಂದಿಷ್ಟು ಸಮಸ್ಯೆಗಳು ಆದಂಥ ಸಂದರ್ಭದಲ್ಲಿ ಏನಾಗ್ತಾ ಇದೆ ಅದ್ರ ಕುರಿತಾಗಿ ಒಂದಿಷ್ಟು ಅಪ್ಡೇಟ್ ಮತ್ತೊಂದಿಷ್ಟು ಇದೆ ನೋಡಿ. ತ್ಯಾಜ್ಯ ನೀರು ಸಂಸ್ಕರಣಾ ಘಟಕ ನಿರ್ಮಿಸದ ಹಿನ್ನೆಲೆ ಬಿಗ್ ಬಾಸ್ ಹೌಸ್ ಬಂದ್ ಮಾಡುವಂತೆ ನೋಟಿಸ್ ಕೊಟ್ಟಿದ್ದಾರಂತೆ.
ಸೊ ತ್ಯಾಜ್ಯ ನೀರು ಸಂಸ್ಕರಣಾ ಘಟಕ ನಿರ್ಮಿಸಲೇ ಇಲ್ಲ, ಬಿಗ್ ಬಾಸ್ ಹೌಸ್ ಬಂದ್ ಮಾಡುವಂತೆ ನೋಟಿಸ್ ಅನ್ನ ಇಶ್ಯೂ ಮಾಡಲಾಗಿದೆ. ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿಯಿಂದ ನೋಟಿಸ್ ಅನ್ನ ಜಾರಿಗೊಳಿಸಲಾಗಿರುವಂತದ್ದು. ಬಿಡದಿ ಹೋಬಳಿಯ ಇಂಡಸ್ಟ್ರಿಯಲ್ ಏರಿಯಾದ ಫ್ಲಾಟ್ ನಂಬರ್ 24, 25ರಲ್ಲಿ ಸ್ಟುಡಿಯೋವನ್ನ ನಿರ್ಮಿಸಿ ಮನೋರಂಜನೆಯನ್ನ ನೀಡ್ತಾ ಇದ್ದಾರೆ. ಈ ಪ್ರದೇಶದಿಂದ ಉತ್ಪತ್ತಿಯಾಗುವ ತ್ಯಾಜ್ಯ ನೀರನ್ನ ಯಾವುದೇ ಸಂಸ್ಕರಣೆ ಇಲ್ಲದೆ ಆವರಣದ ಹೊರಗೆ ಬಿಡಲಾಗ್ತಾ ಇದೆ. ಇದರಿಂದಾಗಿ ಈ ಪ್ರದೇಶದ ಸುತ್ತಮುತ್ತಲಿನ ಪರಿಸರಕ್ಕೆ ಮಾಲಿನ್ಯ ಉಂಟಾಗ್ತಾ ಇದೆ ಅನ್ನುವಂತಹ ಮಾಹಿತಿ ಲಭ್ಯ ಆಗ್ತಾ ಇರುವಂತದ್ದು. ಸೊ ಹಾಗಾಗಿ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿಯಿಂದ ನೋಟಿಸ್ ಅನ್ನ ಇಶ್ಯೂ ಮಾಡಿದ್ದಾರೆ.
ಹ್ಮ್
ಇದೇನೋ ಒಂಥರ ಬಿಗ್ ಡೀಲ್ ಅಲ್ಲ ಆಕ್ಚುಲಿ, ಇಲ್ಲಾಂದ್ರೆ ತಿದ್ಕೊಳ್ತಾರೆ ಅಥವಾ ನೋಟಿಸ್ಗೆ ಉತ್ತರವನ್ನ ಕೊಡ್ತಾರೆ.
ಹ್ಮ್ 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 ಆಯ್ತು ಬಿಡಿ, ಮಾಡಿಬಿಡ್ತೀವಿ ನಾವು ಅಂತ ಹೇಳ್ತಾರೆ.
ಸಿಂಪಲ್ ಆಗಿ ಆನ್ಸರ್ ಮಾಡ್ತಾರೆ.
ಆಯಿತು, ಏನು ರೆಡಿ ಮಾಡಬೇಕಾ?
ಆಯ್ತು, ಒಂದೇ ದಿನದಲ್ಲಿ ರೆಡಿ ಮಾಡಿಬಿಡ್ತೀವಿ, ಅದರಲ್ಲಿ ಏನಿದೆ, ಎಷ್ಟೊಂದು ದೊಡ್ಡ ಬಜೆಟಲ್ಲಿ ನಾವು ಶೋವನ್ನು ನಡೆಸ್ತಾ ಇದ್ದೀವಿ ಅಂತಂದರೆ ಇಷ್ಟೆಲ್ಲವೂ ಕೂಡ ಕೇರ್ ಮಾಡಲ್ವಾ ಅನ್ನುವಂಥ ಲೆಕ್ಕಾಚಾರದಲ್ಲಿ ಅದೇನೇ ಆದರೂ ಕೊಡ್ರಿ, ಅದಕ್ಕಿಂತ ಮುಂಚೆ ಎಚ್ಚೆತ್ಕೊಳ್ಬೇಕಾಗಿತ್ತು.
ಹೌದು,
ಯಾಕೆ ಎಲ್ಲ ನೋಟಿಸ್ ಬಂದ ಮೇಲೆ ಈ ರೀತಿಯಾದಂಥ ಒಂದಿಷ್ಟು ಆರೋಪಗಳು ಕೇಳಿ ಬಂದ ಮೇಲೆ ನೀವು ರೆಡಿ ಮಾಡ್ತೀರಾ ಅಂತಂದರೆ ಎಷ್ಟು ಮಟ್ಟಿಗೆ ಸರಿ?
ನೆಗ್ಲಿಜೆನ್ಸಿ
ಹಾಂ, ಅಂದರೆ ಬಿಗ್ ಬಾಸ್ ಶೋ ನಡೆಸ್ತಾ ಇದ್ದೀರಾ ಅಂತಂದರೆ ಒಂದಿಷ್ಟು ಶೋಗಳ ಮೇಂದಾಗಿ ಅದೆಷ್ಟೋ ಜನರ ಜೀವನ ಕಟ್ಕೊಂಡಿದ್ದಾರೆ, ಎಷ್ಟೋ ಜನ ಫೇಮಸ್ ಆಗಿದ್ದಾರೆ. ಕರ್ನಾಟಕದ ಬಿಗ್ ರಿಯಾಲಿಟಿ ಶೋ, ಈ ಶೋ ನೋಡೋದಕ್ಕೆ ಸಾಕಷ್ಟು ಜನ ಕಾಯ್ತಾ ಇರ್ತಾರೆ, ವಾರದ ಕತೆ ಕಿಚ್ಚನ ಜೊತೆ ಅನ್ನುವಂಥ ಲೆಕ್ಕಾಚಾರದಲ್ಲಿ ಇವೆಲ್ಲವೂ ಕೂಡ ಆಗುತ್ತೆ ಸಹಜವಾಗಿ. ಸೊ ಹಾಗಾಗಿ ಜನ ಕೂಡ ಎಚ್ಚೆತ್ತುಕೊಂಡು ಶೋ ನಡೆಸಬೇಕಾದಂಥ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಅದಕ್ಕೆ ಆದಂಥ ಮೌಲ್ಯಮಾಪನಗಳಿದ್ದಾವೆ ಅದೆಲ್ಲವೂ ಕೂಡ ರೆಡಿ ಮಾಡಿಕೊಂಡು ಶೋ ಅನ್ನು ನಡೆಸಬೇಕಾಗಿರುವಂಥದ್ದು.
ಫಾಲೋ ಅಪ್ ಮಾಡಬೇಕು.